ಫೋನು ನನಗೆ ಯಾರು ಇಲ್ಲ, ನನ್ನ ಫೋನು ಯಾರಿಗೂ ಮಾಡಲ್ಲ, ನನ್ನಷ್ಟಿಗೆ ನಾನು ಇರ್ತೀನಿ, ನನಗೇನು ಬೇಡ ಅಣ್ಣ. ನನಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ.
ಹ್ಮ್. ಹಲೋ, ಹೇಳಿ.
ಹಲೋ, ನಮಸ್ತೆ ಅಣ್ಣ.
ನಮಸ್ತೆ ನಮಸ್ತೆ, ಹೇಳಿ.
ಅದೇ ಅಣ್ಣ, ನಿಮಗೆ ಮಾತಾಡಿದೆ ಅಲ್ಲ ನಾನು.
ಹಾ ಹಾ, ಹೌದು ಹೌದು ಹೌದು.
ಹೌದು ಅಣ್ಣ.
ಹೇಳಿ ಹೇಳಿ, ಇವಾಗ ನಿಮ್ಗೆ ವಾರಸ್ದಾರರು ಯಾರು ಅಮ್ಮ?
ಅಣ್ಣ ನಾನು ಹಾಂ, ಹೇಳ್ರಿ ಅಣ್ಣ.
ವಾರಸ್ದಾರರು ಯಾರು ಇಲ್ವಾ ನಿಮ್ಗೆ?
ವಾರಿಸ್ದಾರ್ ಇಲ್ಲ ಅಣ್ಣ. ಬೇಕಾದರೆ ಈ ಏರಿಯಾ ಸ್ವಲ್ಪ ಇದು ದೊಡ್ಡವರು ಬೇಕಾದರೆ ಬರ್ತಾರೆ ಅಣ್ಣ, ನನ್ನ ಜೊತೆ ಬರ್ತಾರೆ. ಇಲ್ಲ ಅಂದರೆ ನಿಮಗೆ ಮಾತಾಡಿಸ್ತೀನಿ ಅಣ್ಣ ಅವರು.
ಆಯ್ತು, ಮಾತಾಡ್ಸಿ ನೀವು ಬೆಳಿಗ್ಗೆ.
ಹಾಂ ಹಾಂ
ಮಾತಾಡ್ಬಿಟ್ಟು ನಾನು ಯಾವ ತರ ಪ್ರೊಸೀಜರ್ಸ್ ಇರುತ್ತೆ ಹೇಳ್ತೀನಿ.
ಹಾಂ
ಆ ಥರ ಬೇಕಾದ್ರೆ ಹೆಲ್ಪ್ ಮಾಡೋಣ.
ಹ್ಞೂ ಅಣ್ಣ, ಪೊಲೀಸ್ ಸ್ಟೇಷನ್ದು ಏನು ಬೇಕು ಸ್ವಲ್ಪ ನನಗೆ ಹೇಳ್ಬಿಟ್ರೆ ನಾನು ಅದು ಮಾಡ್ಕೊತೀನಿ ಅಣ್ಣ ನಾಳೆ ಬೆಳಿಗ್ಗೆ.
ಆಯ್ತು ಆಯ್ತು, ಈಗ ನಾಳೆ ಬೆಳಿಗ್ಗೆ ಫೋನ್ ಮಾಡಿಸಿ ನೀವು ನನಗೆ.
ಹಾಂ, ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ, ಅವ್ರು ಅವ್ರ ಮನೆಯಲ್ಲಿ ಇದ್ದಾರಣ್ಣ. ನನಗೆ ಅವ್ರ ಮನೆ ಗೊತ್ತಿಲ್ಲ, ನಂಬರ್ ಗೊತ್ತು.
ಹಾ ಹಾ,
ಅವ್ರಿಗೆ ಮಾತಾಡಿ ನಾನು ಹೇಳ್ತೀನಣ್ಣ. ನಾನೇ ಹೋಗಬೇಕು, ಯಾಕಂದರೆ ಅವ್ರ ಮನೆಯಲ್ಲಿ ಇದ್ದಾರೆ, ನಡಿಯೋಕ್ಕಾಗ್ತಾ ಇಲ್ಲ.
ಸರಿ. ಈಗ ಸದ್ಯಕ್ಕೆ ಯಾರ ಮನೇಲಿ ಇದ್ದೀರಾ ನೀವು?
ನಾನು ಸದ್ಯಕ್ಕೆ ಅಣ್ಣ, ನಾನು ನಿಮಗೆ ಒಂದು ಸುಳ್ಳು ಹೇಳಲ್ಲ ಅಣ್ಣ. ನಾನು ರೆಂಟುಗೆ ಯಾರೋ ಒಂದು ಅಡ್ವಾನ್ಸ್ ತಗೊಂಡು ನಾನು ಅವ್ರು ಮಾಡಿ ಕೊಟ್ಟಿದ್ದಾರೆ, ಅಲ್ಲಿದ್ದೀನಿ ಅಣ್ಣ ನಾನು.
ಹಾ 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 ಹಾ. ಊಟ ತಿಂಡಿಗೆಲ್ಲ
ನನಗೆ ಎಲ್ಲ ಕಷ್ಟ ಆಗ್ತಾ ಇದೆ ಅಣ್ಣ, ನನ್ಗೆ ಆಗ್ತಾ ಇಲ್ಲ ಅದಕ್ಕೆ.
ಊಟ ತಿಂಡಿಗೆ ಏನ್ ಮಾಡ್ತಾ ಇದ್ದೀರಾ?
ತುಂಬ ಕಷ್ಟ ಆಗ್ತಾ ಇದೆ ಅಣ್ಣ. ಬರೀ ಮನೆಗೆ ಸಿಕ್ಕಿದೆ, ಅದಕ್ಕೆ ಮಗುಗೆ ಹಾಲ್ಗೆ ಎಲ್ಲ ತುಂಬ ಕಷ್ಟ ಆಗ್ತಾ ಇದೆ.
ಓಕೆ. ಎಷ್ಟು ತಿಂಗಳು ಪಾಪು ಅಮ್ಮ ಇರೋದು?
3 ತಿಂಗಳು ಪಾಪು ಇದೆ, 4 ವರ್ಷ ಒಂದು ಹೆಣ್ಮಗು ಇದೆ.
ಹ್ಮ್. ನಿಮ್ಮ ಹಸ್ಬೆಂಡ್ ಎಲ್ಲಿದ್ದಾರೆ ಇವಾಗ ಪ್ರೆಸೆಂಟು?
ಅಯ್ಯೋ, ಗೊತ್ತಿಲ್ಲ ಅಣ್ಣ ನನಗೆ.
ಹೇಳು ಹೋಗಿಲ್ವಾ ನಿಮ್ಗೆ?
ಇದು ಅದು ಅಂತ ಬೇರೆ ಇದಕ್ಕೆ ಹೋಗ್ಬಿಟ್ರಣ್ಣ, ನಾನು ನಿಮ್ಗೆ ಏನು ಹೇಳಲಿ?
ಅಲ್ಲ, ಫೋನ್ ನಂಬರ್ ಆಗ್ಲಿ ಅಥವಾ ನಾವು ಕಂಪ್ಲೇಂಟ್ ಮಾಡೋದಾಗ್ಲಿ ಏನೂ ಮಾಡಿಲ್ವಾ ನೀವು?
ಇಲ್ಲ ಅಣ್ಣ, ಏನು ಕಂಪ್ಲೇಂಟ್ ಅಣ್ಣ, ಏನು ಪ್ರಯೋಜನ ಇಲ್ಲ.
ಹ್ಮ್.
ನನಗೆ ಬರೀ ಇರಕ್ಕೆ ಇಷ್ಟು ಕೊಟ್ಬಿಡ್ರಿ ಅಣ್ಣ, ನನಗೆ ಏನು ಬೇಡ ಅಣ್ಣ. ನಾನು ನಿಮ್ಗೆ ಏನು ಕಷ್ಟ ಕೊಡಲ್ಲ ಅಣ್ಣ. ನಾನು ತುಂಬ ಇದ್ರಲ್ಲಿದ್ದೀನಿ ಅಣ್ಣ. ನಾನು ಇವಾಗಲೇ ಬಂದ್ಬಿಡೋಣ ಅನಿಸ್ತಾ ಇದೆ ಅಣ್ಣ ನನಗೆ. ಅದೇನೋ ಪ್ರೊಸೀಜರ್ ಇದೆ ಅಂತ ನಾನು ಸುಮ್ಮನೆ ಇದ್ಬಿಟ್ಟಿರೋದು.
ಹ್ಮ್ ಹ್ಮ್ ಹ್ಮ್.
ಇವಾಗ ಬಂದ್ರೆ ನನ್ಗೆ ಇಟ್ಕೊಳ್ರಿ ಅಣ್ಣ. ನಾಳೆ ನಾನು ಪೊಲೀಸ್ ಸ್ಟೇಷನ್ಗೆ ಮಕ್ಕಳನ್ನ ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಾಡಿಸ್ಕೊಂತೀನಿ.
ಆಯ್ತು, ಬೆಳಿಗ್ಗೆನೆ ನೀವು ಬನ್ನಿ, ಪರವಾಗಿಲ್ಲ. ನಾನು ಹೇಳ್ತೀನಿ ಆ ತರ ಪ್ರೊಸೀಜರ್ಸ್.
ಹ್ಞೂ,
ಈಗ ಸದ್ಯಕ್ಕೆ ಮಲ್ಗೋದಕ್ಕೆ ಊಟ ತಿಂಡಿಗೆ ಏನ್ ತೊಂದ್ರೆ ಇಲ್ಲ ಅಲ್ವಾ?
ಮಲ್ಗಕ್ಕೆ ಏನಿಲ್ಲ ಅಣ್ಣ ನನಗೆ,
ಹಾ, ಹಾ. ಯಾವ ಸ್ಟೇಷನ್ ಬರುತ್ತೆ ನಿಮ್ದು ನಿಯರು?
ಮಲ್ಗಕ್ಕೆ ಏನಿಲ್ಲ. ಇದು ಇದು ಸಾರಪಾಳ್ಯ ಅಂದ್ರೆ ನನ್ಗೆ ಯಾವ ಸ್ಟೇಷನ್ ಅಂತ ಅಣ್ಣನ್ಗೆ ಕೇಳ್ಬೇಕಣ್ಣ.
ಅಲ್ಲಮ್ಮ, ಈಗ ನಾನು ಕೇಳೋದ್ ನಿಮ್ಗೆ ಅಕ್ಕ ತಂಗಿ ಅಪ್ಪ ಅಮ್ಮ.
ಇಲ್ಲ ಅಣ್ಣ, ನಾನು ಒಬ್ಳೇ, ನನ್ಗೆ ಅಕ್ಕ ತಂಗಿ ಯಾರೂ ಇಲ್ಲ.
ಹಾ ಹಾ ಹಾ
ನಾನು ಒಬ್ಳೆ ಅಣ್ಣ, ಚಿಕ್ಕವಳಿಂದಾನು ನಾನು ಒಬ್ಳೆ. ನಮ್ಮಮ್ಮ ಸತ್ತೋದ್ರಲ್ಲ, ನಾನು ಒಬ್ಳೆ ಅಣ್ಣ.
ಹಾ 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 ಹಾ. ಇದು ನೀವು ಮನೆಯವ್ರು ನೋಡಿ ಮದ್ವೆ ಮಾಡಿದ್ದ ನಿಮ್ಗೆ?
ನಮ್ಮಪ್ಪ ಅವ್ರನ್ನ
ಹ್ಞೂ ಅಣ್ಣ.
ಹಾಂ ಹಾಂ ಹಾಂ.
ಅದು ನಮ್ಮಪ್ಪ ನಮ್ಮಮ್ಮನ್ಗೆ ಆವಾಗಲೇ ಇದು ಮಾಡಿಬಿಟ್ಟಿದ್ದಂತೆ, ಬೆಂಕಿ ಹಾಕಿ ನಮ್ಮ ಅಜ್ಜಿ ನನಗೆ ಕರ್ಕೊಂಡು ಬಂದ್ಬಿಟ್ಟಿದ್ದು.
ಹ್ಮ್ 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 ಹ್ಮ್.
ಅದು ಆವಾಗಿಂದ ನಾನು ಅದೇ ಮದುವೆ ಅದೇ ಮದುವೆ ಈ ಥರ ಆಗ್ಬಿಡ್ತಲ್ಲ ನಾನು.
ಏನ್ ಕೆಲಸ ಮಾಡ್ತಿದ್ರು ನಿಮ್ಮ ಯಜಮಾನ್ರು?
ಯಾರು ಏನಣ್ಣ?
ನಿಮ್ಮ ಯಜಮಾನ್ರು ಏನ್ ಕೆಲಸ ಮಾಡ್ತಿದ್ರು?
ಡ್ರೈವರ್ ಅಣ್ಣ.
ಫೋನ್ ನಂಬರ್ ಇಲ್ವಾ ಅವ್ರದ್ದು?
ಎಲ್ಲ ಆಫ್ ಮಾಡಿದಾರಣ್ಣ.
ಎಷ್ಟ್ ದಿನ ಆಯ್ತು ಬಿಟ್ಟೋಗಿ ನಿಮ್ಮನ್ನ?
ಇದು ನಾನು ಪ್ರೆಗ್ನೆಂಟ್ ಇದ್ದೆ, ಆವಾಗಲೇ ಹೋಗ್ಬಿಟ್ರಣ್ಣ ಅವರು.
ಹಾ.
ನನ್ಗಿರಕ್ಕೂ ಇರಲಿಲ್ಲ, ನನಗೆ ತುಂಬ ಇದಾಯಿತು. ನಾನು ಆವಾಗಲಿಂದ ನಿಮಗೆ ಮಾಡಿದೆ ಅಣ್ಣ, ಸ್ವಲ್ಪ ಇದು ಮಾಡಿಬಿಟ್ರೆ ಸಾಕು ನನಗೆ, ಡಿಲ್ವರಿ ಆಗಿಬಿಟ್ರೆ ಸಾಕು, ಆದರೆ ಇದು ಮಾಡಿಲ್ಲ. ಅದಕ್ಕೆ ನಾನು ಯಾರ್ಯಾರೋ ಇದು ಮಾಡಿದ್ರು. ಬಟ್ ದೊಡ್ಡ ಆಪ್ರೇಷನ್ನಿಂದ ಆಗಿದ್ದಣ್ಣ. ಇರೋಕ್ಕೆ ನನಗೆ ತುಂಬ ಕಷ್ಟ ಆಗ್ತಾ ಇದೆ. ಇರಕ್ಕೆ ಇವಾಗ ಏನಿಲ್ಲ, ಇವಾಗ ಇರೋಕೆ ಜಾಗ ಇದೆ, ಆದ್ರೆ ನನ್ಗೆ ಇರಕ್ ಆಗ್ತಾ ಇಲ್ಲ ಅಣ್ಣ.
ಹ್ಮ್ ಹ್ಮ್ ಆಯ್ತು.
ಎಲ್ರ ಮುಂದೆ ನಾನು ಒಂದ್ ಜಾಗದಲ್ಲಿ ಇರಕ್ ಬೇಕಣ್ಣ ನಾನು.
ಅದು ಎಷ್ಟ್ ಜನ ಮಕ್ಳು ಇವಾಗ ಇರೋದ್ ನಿಮ್ಗೆ?
ಎರಡಿದಾರಣ್ಣ, ಇಬ್ರು ಹೆಣ್ಮಕ್ಳು ಚಿಕ್ಕ.
ಓಹೋ, ಹೆಣ್ಮಕ್ಳುನಾ ಇಬ್ರುನು?
ಹೌದು ಅಣ್ಣ.
ಇನ್ನೊಂದ್ ಪಾಪುಗೆ ಎಷ್ಟಮ್ಮ ವಯಸ್ಸು?
4 ವರ್ಷ, ಇದು 3 ತಿಂಗಳು.
ಹಾ ಹಾ, ಆಯ್ತಮ್ಮ, ಖಂಡಿತ ನೀವು ಬೆಳಿಗ್ಗೆ ಫೋನ್ ಮಾಡಿ ನನಗೆ, ಖಂಡಿತ ಹೆಲ್ಪ್ ಮಾಡ್ತೀನಿ.
ಹ್ಞೂ
ಹಾ, ಇವತ್ತೊಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕರ್ಸ್ಕೊಳ್ರಿ ಅಣ್ಣ, ಸಾಕು ನನ್ಗೆ, ಬೇಡ ಅಂತ ಹೇಳ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ, ನೀವು ಅಷ್ಟು ಕಷ್ಟ ಹೇಳ್ಕೊತಾ ಇದ್ದೀರಾ ಅಂದ್ಮೇಲೆ ನಾನು ನನ್ನ ಕೈಲಾಗಿದ್ದ ಸಹಾಯ ಮಾಡೇ ಮಾಡ್ತೀನಿ.
ನನ್ಗೆ ಯಾರಿಗೂ ಫೋನು, ನನ್ಗೆ ಯಾರು ಇಲ್ಲ, ನನ್ನ ಫೋನು ಯಾರಿಗೂ ಮಾಡಲ್ಲ, ನನ್ನಷ್ಟಿಗೆ ನಾನು ಇರ್ತೀನಿ. ನನ್ಗೇನು ಬೇಡ ಅಣ್ಣ, ನನ್ಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ
ಹ್ಮ್ ಹ್ಮ್. ಆಯ್ತು, ಇವಾಗ ರಾತ್ರಿ ಹೆಚ್ಚು ಕಮ್ಮಿ 12 ಗಂಟೆ ಆಗಕ್ ಆಗ್ತಾ ಇದೆ. ಆ
ಅಣ್ಣ. ನಾನು ಇವಾಗ್ಲೂ ಬಂದ್ಬಿಡ್ತೀನಿ ಅಣ್ಣ, ಯಾರಿಗಾದ್ರೂ ಆಟೋಗೆ ಹೇಳಿ ಪ್ಲೀಸ್ ಅಣ್ಣ.
ಇರ್ಲಿ ಇರ್ಲಿ. ಇವಾಗ ನಿಮ್ಗೆ ಇರೋದಕ್ಕೆ ವ್ಯವಸ್ಥೆ ಇದೆಯಲ್ವಾ ಇವತ್ತು?
ಹ್ಞೂ ಇದೆ ಅಣ್ಣ.
ಇವತ್ತು ಇವತ್ತು ಇರೋದಕ್ಕೆ ವ್ಯವಸ್ಥೆ ಇದ್ರೆ ಏನು ತೊಂದರೆ ಇಲ್ಲ. ನೀವು ಬೆಳಿಗ್ಗೆನೆ ನನಗೆ ಕಾಲ್ ಮಾಡಿ, ನಿಮ್ಗೆ ಇಲ್ಲಿ ಬರೋದಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕೋ ಪೊಲೀಸ್ ಸ್ಟೇಷನ್ ಹತ್ರ ನಿಮಗೆ ಬೇಕಾದ್ರೆ ನಾನು ಹುಡುಗರ್ನ ನಾನು ಕಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಅಣ್ಣ.
ಖಂಡಿತ ಹೆಲ್ಪ್ ಮಾಡಿಸ್ತೀನಮ್ಮ.
ಹ್ಞೂ, ತುಂಬ thanks ಅಣ್ಣ.
ಆಯ್ತಾ? ಯಾಕಂದ್ರೆ ಇಷ್ಟೊತ್ತು ರಾತ್ರಿ ಬನ್ನಿ ಅಂತ ಹೇಳಕ್ ಆಗಲ್ಲ.
ಹಾಂ
ನಿಮ್ಮ ಅಲ್ಲಿಗೆ ನಿಮ್ಗೆ ಏನ್ ವ್ಯವಸ್ಥೆ ಬೇಕು ನಾಳೆ ಮಾಡ್ಕೊಡ್ತೀನಿ, ಓಕೆನಾ?
ಆಯ್ತಣ್ಣ.
ಓಕೆಮ್ಮ, ಆಯ್ತು. ಊಟ ಮಾಡಿದ್ರಾ?
ಇಲ್ಲ ಅಣ್ಣ, ಇನ್ನು.
ಧೈರ್ಯವಾಗಿರಿ, ನಿಮ್ಗೂ ಒಳ್ಳೆ ದಿನ ಬಂದೇ ಬರುತ್ತೆ. ಹ್ಮ್.
ಆಯ್ತಣ್ಣ.
ಆಯ್ತಮ್ಮ, ಆಯ್ತಮ್ಮ. ಯಾರ್ ಕೈ ಬಿಟ್ರು ದೇವ್ರ ಕೈ ಬಿಡೋದಿಲ್ಲ, ಓಕೆ?
ಆಯ್ತಣ್ಣ. ಹ್ಞೂ ಅಣ್ಣ, ಬೆಳಿಗ್ಗೆ ಯಾರಿಗಾದ್ರೂ ಕಳ್ಸ್ರಿ ಅಣ್ಣ, ನಾನು ಹೋಗಿ ಅವ್ರ ಜೊತೆ ಏನು.
ಆಯ್ತಮ್ಮ, ಆಯ್ತು. ಆಯ್ತು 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 ಆಯ್ತು, ನಾನು ಖಂಡಿತ ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಹ್ಮ್.
ಆಯ್ತಣ್ಣ, ಆಯ್ತಣ್ಣ, ಆಯ್ತಣ್ಣ.
ಓಕೆಮ್ಮ, ಓಕೆಮ್ಮ, ಹುಷಾರಮ್ಮ.
ಹ್ಞೂ.
Thank you, ನಮಸ್ತೆ.